ಜಂಘೆ ಶ್ರೀಮಜ್ಜಾನುಪ್ರಭಾಮುಂ ಮಣಿಮುಕುರ ಶಿರಶೇಖರೆ ಶ್ರೀಕರಾಭ್ಯಾಂ ಆರೋಪ್ಯಾಂಕಂ ವಿಪಂಕಂ ಪರಿಮೃತ ಮೃದಿತೆ ಶೇಷ ಪರ್ಯಂಕತೋ ಯೇ. ಇಲ್ಲಿ ತನಕ ಕೇಳಿಸ್ಲಿಲ್ವಾ? ಅಯ್ಯೋ. ಈ ಹಿಂದಿನ ಪದ್ಯದಲ್ಲಿ
ವಿನತ,
ಧ್ಯಾನಿಸುವ
ಏ ವಿನತ, ಚಿಕ್ಕ ಚಿಕ್ಕ ತಿರುಪುಗಳೆಲ್ಲ ಎಲ್ಲಿ ವಿನತ? ಎಲ್ಲ ತಗೋತೀಯ, ಮತ್ತೆ ವಾಪಸ್ ಹಾಕಿಡೋದೇ ಇಲ್ಲ.
ನಮ್ದು
ಯಾವ್ದು ಕಿತ್ತಾಕೋದು.
14 ಆಯ್ತಾ? ಸರಿ.
ಈ ಅಪ್ಪ ತಂದ್ಕೊಟ್ಟಿದ್ದು. ಹಾ,
ಪಾದ ಹೇಗಿತ್ತು ಅಂತ ಹಿಂದಿನ ಪದ್ಯದಲ್ಲಿ ವಿವರ ಕೊಟ್ಟಿದ್ರು.
ದಿವ್ಯವರ ಬದಿಯವರಾದ್ರೆ ಟಕ
ಭಗವಂತನನ್ನು ಆರಾಧಿಸುವುದಕ್ಕೋಸ್ಕರ
ಕೈಯಲ್ಲೇ ಇದೆ, ತಿರ್ಪ ಇಲ್ಲ ಇದಕ್ಕೆ. ಎಲ್ಲ ಅದು ಜಾಸ್ತಿ ಹಾಕೋದು.
ಎಲ್ಲ ದೇವತೆಗಳು, ರುದ್ರನಿಂದ ಹಿಡಿದು ಉಳಿದ ಎಲ್ಲ ದೇವತೆಗಳು ಕೂಡ ತಲೆಬಾಗಿ ಭಗವಂತನ ಪಾದಕ್ಕೆ ತಲೆಯನ್ನು ಮುಟ್ಟಿಸಿದ್ದಾರೆ.
ಇವಾಗ ವಾಪಸ್ ಇಟ್ಟಿಲ್ಲ, ನೀವು ವಾಪಸ್ ಕೊಡು.
ಅವರಿಗೆಲ್ಲ ಕಾಲು ಮುಟ್ಲಿಕ್ಕೆ ಅವಕಾಶ ಸಿಗಲಿ ಅಂತ ದೇವರೇ ಕಾಲನ್ನ ಸ್ವಲ್ಪ ಮುಂದಕ್ಕೆ ಸರಿಸಿದ್ದಾನಂತೆ. ಅಂದ್ರೆ ಹಾ ನಮಸ್ಕಾರ ಮಾಡಿ ಅಂತ ಒಂಥರ ಅಹಂಕಾರ ಅಲ್ಲ, ಅವರು ಇನ್ನಷ್ಟು ಹೆಚ್ಚು ಕಷ್ಟಪಟ್ಟು ನಮಸ್ಕಾರ ಮಾಡುವ ಹಾಗಾಗಿ ಒದ್ದಾಡಬಾರ್ದು ಅಂತ ಅವರ ಪಕ್ಕಕ್ಕೆ ಸರಿಸಿ ತಾನೇ ಕೂಡಲೇ ಅವರನ್ನು ಎತ್ತಿ ಹಿಡ್ಕೊಳ್ತಾ ಇದ್ದ. ಆದ್ರೆ ಅವರಿಗೆ ಪಾದ ಸ್ಪರ್ಶ ಆಗ್ಲಿಲ್ಲ ಅಂತ ಬೇಜಾರಾಗಬಾರ್ದಲ್ಲ, ಅದಕ್ಕೆ ಪಾದವನ್ನ ಅವರತ್ತ ಸರಿಸ್ತಾ ಇದ್ದ. ಇನ್ನು ಅದರ ಜೊತೆಗೆ ತನ್ನ ಮನದನ್ನನಾದ ನಾರಾಯಣನನ್ನ ನಿರಂತರ ಮೆಚ್ಚಿಸುವ ರಮಾದೇವಿ ಭಗವಂತನಲ್ಲಿಗೆ ನಡ್ಕೊಂಡು ಬರುವಾಗ ಅವಳ ಪಾದದ ಗೆಜ್ಜೆಯ ದನಿಯ ಒಂದು ನಾದವೇ ಭಗವಂತನ ಸೇವೆಯ ಮೊದಲ ಸುತ್ತು. ಅಂದ್ರೆ ಅಲ್ಲಿಂದಲೇ ಪಾದ ಸೇವೆ, ಸಂಗೀತದಿಂದಲೇ ಪಾದ ಸೇವೆ ಮಾಡ್ಕೊಂಡು ಬರ್ತಾ ಇದ್ದಾಳೆ. ಅಂತಹ ಭಗವಂತನ ಪಾದ ನಮ್ಮನ್ನೆಲ್ಲ ಪಾಲಿಸಲಿ ಅಂತ ನಾವು ಹಿಂದೆ ನೋಡಿದ್ವಿ. ಈಗ ಸ್ವಲ್ಪ ಅದಕ್ಕಿಂತ ಮೇಲಿನ ಭಾಗಕ್ಕೆ ಬಂದು ಹೇಳ್ತಾ ಇದ್ದಾರೆ. ಮೊಣಕಾಲುಗಳ ಚಿಂತನೆ ಈ ಪದ್ಯದಲ್ಲಿ ಬರುತ್ತೆ. ಜಂಘೇ ಅಂತ ಆ ಪದ ಇದೆ. ಈಶಸ್ಯ ಜಂಘೇ, ಈಶನ ಅಂದ್ರೆ ಭಗವಂತನ ಜಂಘಗಳು, ನಹ ವಿಘ್ನಂ ನಿಘ್ನತಾಂ, ನಮ್ಮ ವಿಘ್ನಗಳನ್ನು, ನಿಘ್ನತಾಂ ಅಂದ್ರೆ ಕಳೆಯಲಿ, ನಮ್ಮ ವಿಘ್ನಗಳನ್ನೆಲ್ಲ ಕಳೆಯಲಿ. ಎಂತಹ ವಿಘ್ನ ಅನ್ನೋದನ್ನೆಲ್ಲ, ಹೇಗದು ಕಳೆಯುವುದು ಅನ್ನೋದನ್ನೆಲ್ಲ ಮುಂದಿನ ಪದಗಳಲ್ಲಿ ಹೇಳ್ತಾ ಹೋಗ್ತಾರೆ.
ಯಾರ ವಿಘ್ನ ಹೋಗಬೇಕು? ದಿಧ್ಯಾಸೋಹೋ, ಧ್ಯಾನಿಸುವವನ ವಿಘ್ನ ಹೋಗಬೇಕು. ಎಂಥ ವಿಘ್ನ ಅದು? ಧ್ವಾಂತಘಾತೋಪಹಿತ ನಿಜ ಮಹಃ. ಧ್ವಾಂತ ಅಂದ್ರೆ ಕತ್ತಲೆ. ಕತ್ತಲೆಯನ್ನ ಕಳೀಲಿಕ್ಕೋಸ್ಕರನೇ ತನ್ನ ಸಹಜ ಕಾಂತಿಯಿಂದ ಸಂಭೃತ ಸ್ತಂಭ ಶೋಭಾಂ, ಕಂಬಗಳಂತೆ, ಸ್ತಂಭ ಅಂದ್ರೆ ಕಂಬ, ಸಂಭೃತ ಸ್ತಂಭ ಶೋಭಾಂ, ತನ್ನೊಳಗೆ ಸೇರಿಕೊಂಡ ಕತ್ತಲೆಯ ಕೊಳೆಯನ್ನು ಕಳೆಯುವುದಕ್ಕಾಗಿ ಕಾಂತಿಯುಕ್ತವಾದ ಕಂಬಗಳೆರಡರಂತೆ ನಿಂತಿರುವ ಮೊಣಗಂಟುಗಳು, ಮೊಣಕಾಲುಗಳು, ಅದು ಯಾರ್ದು? ಭಗವಂತನದ್ದು. ಈಶಸ್ಯ ಜಂಘೆ, ಶೋಭೆಯನ್ನು ಹೊಂದಿರುವ, ಶೋಭಾಂ ಬಿಭ್ರಾಣೆ, ಶೋಭಾ ಅಂದ್ರೆ ಬೆಳಕು, ಅಂದ್ರೆ ಶೋಭಾಯಮಾನವಾಗಿ ಶೋಭೆಯನ್ನ ಬಿಭ್ರಾಣೆ, ಬೆಳಕನ್ನ ಹೊತ್ತಿರುವ ಈಶಸ್ಯ ಜಂಘೆ, ಈಶನ ಮೊಣಕಾಲುಗಳು, ನಹ ವಿಘ್ನಂ ನಿಘ್ನತಾಂ, ನಮ್ಮ ವಿಘ್ನಗಳನ್ನು ಕಳೆಯಲಿ. ಇನ್ನು ಏನಾಗ್ತಾ ಇದೆ? ಶ್ರೀಮಜ್ಜಾನುಪ್ರಭಾಂ ಮಣಿಮುಕರ ಶಿರಶೇಖರೇ ಶ್ರೀಕರಾಭ್ಯಾಂ. ಲಕ್ಷ್ಮೀದೇವಿ ತನ್ನ ಕೈಗಳಿಂದ ಈ ಶೇಷ ಭಗವಂತನಿಗೆ ಹಾಸಿಗೆಯಾಗಿ ಮಲಗಿದ್ದಾನೆ. ಆ ಹಾಸಿಗೆಯಲ್ಲಿಟ್ಟ ಕಾಲುಗಳನ್ನ, ಚಾಚಿ ಇದ್ದ ಕಾಲುಗಳನ್ನ ಎತ್ತಿ ಲಕ್ಷ್ಮೀದೇವಿ ತನ್ನ ತೊಡೆಯ ಮೇಲೆ ಇಟ್ಕೊಂಡಿದ್ದಾಳೆ. ನಿರ್ಮಲವಾದ ತೊಡೆಗಳು. ಆರೋಪ್ಯ ಅಂಕಂ ವಿಪಂಕಂ ಅಂಕಂ, ಕೊಳೆಯಿಲ್ಲದ ಅತ್ಯಂತ ಪರಿಶುದ್ಧವಾದ ತೊಡೆಗಳ ಮೇಲೆ ಭಗವಂತನ ಕಾಲುಗಳನ್ನ ಇರಿಸಿ ಪರಿಮೃದಿತೆ, ಪರಿಮೃದು ಮೃದಿತೆ, ಮೆತ್ತಗೆ ಒತ್ತುತ್ತಾ ಇದ್ದಾಳೆ ಆ ಮೊಣಕಾಲುಗಳನ್ನ. ಅಂತಹ ಕಾಂತಿಯನ್ನ ಹೊರಸೂಸುವ ಅತ್ಯಂತ ಮನಸ್ಸಿಗೆ ಹಿತವಾದ ಮೊಣಗಂಟುಗಳೆಂಬ ಮಣಿಮಯವಾದ ಉರುಟು ಕನ್ನಡಿಗಳ ಹಾಗೆ ಕಿರೀಟವನ್ನು ಹೊತ್ತಂತೆ ಕಾಣುವ ಮೊಳಕಾಲುಗಳು, ಅದು ಕನ್ನಡಿಯ ಹಾಗೆ ಕಾಣಿಸ್ತಿದೆ, ಅಷ್ಟು ಚಂದದ ಮೊಣಕಾಲು.
ಅದು ಹೀಗೆ ಕಾಲೊಂಚೂರು ಬೆಂಡ್ ಮಾಡಿದರೆ ಅವಾಗದು ಶಿಖರದ ಹಾಗೆ ಕಾಣುತ್ತೆ. ಆ ಶಿಖರ ನೋಡಿದ್ರೆ ಮೇಲೆ ಯಾವುದೋ ತಲೆಗೆ ಕಿರೀಟ ಇಟ್ಟ ಹಾಗೆ ಕಾಣಿಸ್ತಿದೆ. ಅಂತಹ ಸ್ವಲ್ಪ ಬಾಗಿದ ಮೊಣಕಾಲುಗಳು ನಮ್ಮ ಕತ್ತಲೆಯನ್ನ ಕಳೆಯಲಿ. ಅದು ಹೇಗೆ ನಮ್ಮ ಧ್ಯಾನಕ್ಕೆ ಶೇಷ ಪರ್ಯಂಕತಃ ಯೇ, ಯಾವ ಎರಡು ಜಂಘಗಳು ಶೇಷನ ಪರ್ಯಂಕದಲ್ಲಿ ಇದ್ದದ್ದನ್ನ ಅಂಕಂ ವಿಪಂಕಂ ಅಂಕಂ ಆರೋಪ್ಯ, ಕೊಳೆಯಿಲ್ಲದ ತನ್ನ ತೊಡೆಯ ಮೇಲೆ ಇರಿಸಿಕೊಂಡು ಪರಿಮೃದು ಮೃದಿತೆ, ಮೃದಿತ ಅಂದ್ರೆ ಮೆತ್ತಗೆ ಒತ್ತುವುದು. ಶಿರಶೇಖರೇ ಜಾನು ಎನ್ನುವ ಬೆಳಕಿನ ಮುಂಗ್ಮಣಿ ಮುಕುರ ಶಿರಃ, ಕಿರೀಟವನ್ನ ತೊಟ್ಟ ಹಾಗೆ ಕಾಣುವಂತಹ ಶೇಖರೇ ಎತ್ತರದಲ್ಲಿರುವಂತಹ ಮಣಿಗಂಟುಗಳು, ಜಂಘೆ ಮಣಿಗಂಟುಗಳನ್ನು ಹೊತ್ತಂತಹ ಮೊಣಕಾಲು, ನಹ ವಿಘ್ನಂ ನಿಘ್ನತಾಂ, ಧ್ಯಾನದ ಸ್ಥಿತಿಯಲ್ಲಿ ಬರುವ ಅಡ್ಡಿ ಆತಂಕಗಳನ್ನು ಈ ಭಗವಂತನ ಸ್ಮರಣ ಸರಣಿಕಾಂ, ಸ್ಮರಣೆಗೆ ಬರುವ ಸ್ಮರಣ ಸರಣಿಕಾ ವಿಘ್ನಂ, ಸ್ಮರಣಿಕಾ ಅಂತ ಸರಣಿ ಅಂತಂದ್ರೆ ಸಾಲು ಸಾಲು, ಸ್ಮರಣೆಗೆ ಅಡ್ಡ ಬರುವ ಅಡ್ಡಿಯನ್ನ ತರುವ ವಿಘ್ನಗಳನ್ನೆಲ್ಲ ಈಶಸ್ಯ ಜಂಘೆ, ಈಶನ ಈ ಮೊಣಕಾಲುಗಳು ನಮ್ಮಲ್ಲಿ ಅಂತರಂಗದಲ್ಲಿ ಅಂಟಿಕೊಂಡ ಕತ್ತಲೆಯ ಕೊಳೆಯನ್ನೆಲ್ಲ ಕತ್ತರಿಸಲಿ ಅಂತ ಭಗವಂತನ ಮೊಣಕಾಲೂ ಕೂಡ ಅದರ ಸ್ಮರಣೆಯಿಂದಲೇನೆ ನಮಗೆ ಬರಬಹುದಾದ ಅನೇಕ ಆಪತ್ತುಗಳನ್ನು ಅದು ಪರಿಹರಿಸತ್ತೆ, ನಮಗೆ ಬೇಕಿರುವ ಎಲ್ಲ ಅಪೇಕ್ಷೆಗಳನ್ನು ಈಡೇರಿಸತ್ತೆ. ಮುಖ್ಯವಾಗಿ ಧ್ಯಾನದ ಸ್ಥಿತಿಯಲ್ಲಿರುವಂತಹ ಸ್ಮರಣೆಯನ್ನು ಮಾಡಬೇಕಾದಾಗ ಏನೇನು ಅಡ್ಡಿ ಬರುತ್ತೆ ಅದನ್ನು ಪರಿಹರಿಸುವುದಕ್ಕೆ ಈ ಪಾದ ತುಂಬಾ ಸಹಾಯ ಮಾಡುತ್ತೆ. ಈ ಮೊಣಗಂಟುಗಳು ಅದೆಂಥ ಮೊಣಗಂಟು ಅನ್ನೋದಕ್ಕೊಂದು ಎರಡು ವಿಶೇಷಗಳನ್ನು ಕೊಟ್ಟರು. ಒಂದು, ಕಂಬದಂತೆ ಚೆನ್ನಾಗಿ ಕಾಂತಿಯಿಂದ ಕೂಡಿದೆ. ಶೇಷನ ಮೇಲೆ ಮಲಗಿದ್ದ ಕಾಲುಗಳನ್ನು ಎತ್ತಿಕೊಂಡು ಲಕ್ಷ್ಮೀದೇವಿ ತನ್ನ ತೊಡೆಯಲ್ಲಿ ಇಟ್ಟುಕೊಂಡಿದ್ದಾಳೆ. ಇಟ್ಟುಕೊಂಡು ಮೆತ್ತಗೆ ಅದನ್ನ ಒತ್ತುತ್ತಾ ಇದ್ದಾಳೆ. ಅಂತಹ ಸುಂದರವಾದ ಮಣಿಗಂಟನ್ನ ಕಿರೀಟಕ್ಕೆ ಹೋಲಿಸಿ ಅಂತಹ ಮಣಿಗಂಟಿನಿಂದ ಕೂಡಿದ ಮೊಣಕಾಲುಗಳು ಧ್ಯಾನ ಸ್ಥಿತಿಗೆ ಬರಬೇಕಾದಾಗ ಬೇಡವಾದ ಹಳೆಯ ನೆನಪುಗಳಿಂದ ಧ್ಯಾನ ತೊಡಕಾದರೆ ಆ ತೊಡಕುಗಳನ್ನು ಪರಿಹರಿಸಿ ಧ್ಯಾನದಲ್ಲಿ ಮತ್ತಷ್ಟು ಹೊತ್ತು ಮನಸ್ಸನ್ನ ನೆಲೆಗೊಳಿಸುವುದಕ್ಕೆ ಬೇಕಿರುವ ಶಕ್ತಿಯನ್ನ ಈ ಮೊಣಕಾಲುಗಳು ತುಂಬಲಿ ಅಂತ ಪ್ರಾರ್ಥಿಸ್ತಾ ಇದ್ದಾರೆ.
ಹೇಳ್ತೀರಾ? ನವನಿಧಿಯವರು ಹೇಳಿ. ದಿಧ್ಯಾಸೋರ್ಧ್ವಾಂತಘಾತೋ
ದಿಧ್ಯಾಸೋರ್ಧ್ವಾಂತಘಾತೋ ದಿಧ್ಯಾಸೋರ್ಧ್ವಾಂತಘಾತೋ
ಉಪಹಿತ ನಿಜಮಃ
ಉಪಹಿತ ನಿಜಮಹಃ ಉಪಹಿತ ನಿಜಮಹಃ
ಸಂಭೃತ ಸ್ತಂಭ ಶೋಭಾಂ.
ಸಂವೃತಸ್ತಂಭಶೋಭಾಂ ಸಂವೃತಸ್ತಂಭಶೋಭಾಂ.
ರೂಪ ಅವರು ಹೇಳಿ. ಬಿಭ್ರಾಣೇ ನಿಘ್ನತಾಂ ನಃ.
ಕಾಣ್ತಾ ಇಲ್ಲ. ಬಿಭ್ರಾಣೆ ನಿಘ್ನತಾಂ ನಃ, ಬಿಭ್ರಾಣೆ ನಿಘ್ನತಾಂ ನಃ.
ಸ್ಮರಣ ಸರಣಿಕಾ
ಸ್ಮರಣ ಸರಣಿಕಾ, ಸ್ಮರಣ ಸರಣಿಕಾ.
ವಿಘ್ನಮೀಶಸ್ಯ ಜಂಘೇ.
ವಿಘ್ನಮೀಶಸ್ಯ ಜಂಗೆ, ವಿಘ್ನಮೀಶಸ್ಯ ಜಂಗೆ.
ಶ್ರೀವಿದ್ಯಾ ಅವರು ಹೇಳಿ. ಶ್ರೀಮಜ್ಜಾನುಪ್ರಭಾಮುಂ
ಶ್ರೀಮಜ್ಜಾನುಪ್ರಭಾಮಿ ಶ್ರೀಮಜ್ಜಾನುಪ್ರಭಾಮಿ
ಪ್ರಭಾಮುಂ
ಪ್ರಭಾಮುಂ
ಮಣಿಮುಕುರ
ಶ್ರೀಮಜ್ಜಾನುಪ್ರಭಾಮು
ಮಣಿಮುಕುರ ಶಿರಃ
ಮಣಿಮುಕುರಶಿರಃ ಮಣಿಮುಕುರಶಿರಃ
ಶೇಖರೇ ಶ್ರೀಕರಾಭ್ಯಾಂ.
ಶೇಖರೇ ಶ್ರೀಕರಾಭ್ಯಾಂ ಶೇಖರೇ ಶ್ರೀಕರಾಭ್ಯಾಂ.
ಚೈತನ್ಯ ಅವರು ಹೇಳಿ. ಆರೋಪ್ಯಾಂಕಂ ವಿಪಂಕಂ
ಆರೋ ಮಾ ಇದು ಆರೋಪ್ಯಾಂಕಂ ವಿಪಂಕಂ ಆರೋಪ್ಯಾಂಕಂ ವಿಪಂಕಂ
ಪರಿಮೃದು ಮೃದಿತೆ
ಪರಿಮೃದು ಮೃದಿತೆ ಪರಿಮೃದು ಮೃದಿತೆ
ಶೇಷಪರ್ಯಂಕತೋ ಯೇ.
ಶೇಷಪರ್ಯಂಕತೋ ಯೇ ಶೇಷಪರ್ಯಂಕತೋ ಯೇ.
ಒಮ್ಮೆ ಓದ್ತೇನೆ ಒಟ್ಟಿಗೆ ನೋಡಿ. ದಿಧ್ಯಾಸೋಧ್ವಾಂತಘಾತೋಪಹಿತ ನಿಜಮಃ ಸಂಭೃತ ಸ್ತಂಭ ಶೋಭಾಂ ಬಿಭ್ರಾಣೇ ನಿಘ್ನತಾಂ ನ ಸ್ಮರಣ ಸರಣಿಕಾ ವಿಘ್ನಮೀಶಸ್ಯ ಜಂಘೇ ಶ್ರೀಮಜ್ಜಾನುಪ್ರಭಾಮುಂ ಮಣಿಮುಕುರ ಶಿರಃಶೇಖರೇ ಶ್ರೀಕರಾಭ್ಯಾಂ ಆರೋಪ್ಯಾಂಕಂ ವಿಪಂಕಂ ಪರಿಮೃದು ಮೃದಿತೆ ಶೇಷಪರ್ಯಂಕತೋ ಯೇ.
ಮತ್ತೆ ಮುಂದಿನ ತರಗತಿಯಲ್ಲಿ ಮುಂದಿನ ಶ್ಲೋಕ ನೋಡೋಣ ನಾಳೆ. ಇದನ್ನ ಹಿಂದಿದ್ದೊಂದ್ಸಲ ಓದ್ಕೊಂಡು ಬನ್ನಿ ಪೂರ್ತಿ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಂ ಅಸ್ತು.